ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವೀಗ ಬೆಂಗಳೂರಿನಲ್ಲಿರ್ತಕ್ಕಂಥ ವಿಶ್ವೇಶ್ವರಯ್ಯ ತಾಂತ್ರಿಕ ವಸ್ತು ಪ್ರದರ್ಶನದ ಒಂದು ನೋಡ್ಲಿಕ್ಕೆ ಬಂದಿದ್ದೀವಿ. ಇದು ನೋಡ್ರಿ, ಎಂಟ್ರೆನ್ಸ್ ಆದ ತಕ್ಷಣ ವಿಶ್ವೇಶ್ವರಯ್ಯ ಮ್ಯೂಸಿಯಂ ಎಂಟ್ರೆನ್ಸ್ ಆದ ತಕ್ಷಣ ನಿಮಗೆ ಒಂದು ದೊಡ್ಡ ತಿಮಿಂಗಿಲೊಂದಿಗೆ ಒಂದನೇ ಸೆಕ್ಷನ್ ಅಂದರೆ ತಾಂತ್ರಿಕ ರೋಬೋಟಿಕ್ ಸೆಕ್ಷನಲ್ಲಿ. ಈ ಸೆಕ್ಷನ್ನಲ್ಲಿ ನೀವು ನೋಡ್ತಿರ್ಬೋದು, ಒಂದು ಉಪಗ್ರಹಗಳ ಪಳೆಯುಳಿಕೆಗಳಿದ್ದಾವೆ ಇಲ್ಲಿ, ಉಪಗ್ರಹಗಳಿದ್ದಾವೆ. ಆ ಉಪಗ್ರಹಗಳು ಹೇಗೆ ಕಾರ್ಯನಿರ್ವಹಿಸ್ತವೆ ಅನ್ನೋದಿದೆ. ಹಾಗೆ ಮುಂದುವರೆದು ಒಂದು ದೊಡ್ಡ ವಿಮಾನದ ಜೆಟ್ ವಿಮಾನದ ಮಾಡೆಲ್ ಸತ ಇದೆ. ಹಳೆಯ ಒಂದು ಜೆಟ್ ವಿಮಾನ ಸತ ಇದೆ. ನಂತರ ಇದು ಒಂದು ಪೂರ ಸೆಕ್ಷನ್ ವಿಮಾನ ಮತ್ತು ಜೆಟ್ ವಿಮಾನ ಮತ್ತು ತಾಂತ್ರಿಕ ವಿಜ್ಞಾನಿಗಳನ್ನವರು ಐನ್ಸ್ಟೈನ್ ಇರ್ಬೋದು, ವಿಜ್ಞಾನಿಗಳೆಲ್ಲ ಪರಿಚಯ ಹಾಗೂ ವಿಜ್ಞಾನಿಗಳ ಇದು ಹೊಂದಿದೆ. ಇದು ಪೂರ ಸೆಕ್ಷನ್ ರೋಬೋಟಿಕ್ ಮತ್ತು ಜೈವಿಕ ತಂತ್ರಜ್ಞಾನದ ಸೆಕ್ಷನ್. ಇಲ್ಲಿ ಸಾರಿ, ಜೈವಿಕ ಅಂತ ರೋಬೋಟಿಕ್ ಮತ್ತು ಖಗೋಳಶಾಸ್ತ್ರದ ಇದ್ರದ್ದು ಒಂದು ರೋಬೋಟಿಕ್ ಆಗಿ ಆ ಒಂದು ಇದಕ್ಕೆ ಏರೋಪ್ಲೇನ್, ಜೆಟ್ ಈ ಒಂದು ಸೆಕ್ಷನ್ನಲ್ಲಿ ಅವರು ಬಳಸಿದ ಅವರ ವಸ್ತುಗಳು ಹಾಗೂ ಆ ಪ್ರಯೋಗಗಳು ಇವೆಲ್ಲಗಳನ್ನು ಈ ಒಂದು ಸೆಕ್ಷನ್ನಲ್ಲಿದೆ. ಇದರ ಸಂಪೂರ್ಣ ಹೇಗೆ ವರ್ಕ್ ಆಗುತ್ತೆ, ಶಕ್ತಿ ಒಂದು ಆ ಪ್ರಯೋಗಗಳು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ನೋಡ್ಬೋದು. ಇದು ಸೆಕ್ಷನ್ ಮುಂದುವರೆದು ನೋಡಿ, ಇಲ್ಲೇನಿದೆ ಅಂತಂದರೆ ಒಂದು ಮನುಷ್ಯನ ಇದರ ನೋಡಿ, ಈ ಪ್ರಯೋಗಗಳಿಂದ ಒಂದು ಬಾಲ್ ಇರುತ್ತೆ, ಅದನ್ನು ಆ ಹುಡುಗ ಮೇಲೆ ಕಳಿಸ್ತಾ ಇದ್ದಾನೆ. ಅಲ್ಲಿಂದ ಅದು ಹೇಗೆ ಚಲನವಲನ ತನ್ನ ರೂಪವನ್ನು ತೆಗೆದುಕೊಂಡು ಹೋಗುತ್ತೆ ಅನ್ನೋದೇ ಎಲ್ಲವನ್ನು ಇಲ್ಲಿ ವಿವರವಾಗಿ ನೋಡ್ಬೋದು. ಈ ಒಂದು ಬಾಲು ಅನೇಕ ಮಾರ್ಗಗಳ ಮುಖಾಂತರ ಎರಡು ಬಾಲ್ ಒಂದೇ ಕಡೆ ಹೋಗಿ ಸೇರ್ತವೆ. ಇದು ಒಂದು ದೊಡ್ಡ ಪ್ರಯೋಗ ಹಾಲ್ ಇದೆ.
ಹುಡುಗರು ಮಾತ್ರ ಭಾಳ ಎಂಜಾಯ್ ಮಾಡ್ತಾರೆ. ಓಕೆ, ಈ ಸೆಕ್ಷನ್ನಲ್ಲಿ ಗುರುತ್ವಾಕರ್ಷಣ ಶಕ್ತಿ, ಭೂಮಿಯ ಗುರುತ್ವಾಕರ್ಷಣ ಶಕ್ತಿ ಹಾಗೂ ಮತ್ತು ಈ ಗುರುತ್ವಾಕರ್ಷಣ ಶಕ್ತಿಯ ವಿರುದ್ಧ ಈ ಏರೋಪ್ಲೇನ್ ಇರ್ಬೋದು, ಇವು ಹೇಗೆ ವರ್ಕ್ ಆಗ್ತವೆ ಅನ್ನೋದನ್ನು ಮತ್ತು ಐನ್ಸ್ಟೀನ್ ಸಿದ್ಧಾಂತ ಎಲ್ಲ ಈ ಎಲ್ಲ ಪ್ರಯೋಗಗಳು ಸೈನ್ಸ್ ವಿಭಾಗಕ್ಕೆ ಹಾಗೂ ಕಲಿತಕ್ಕಂಥ ಮಕ್ಕಳಿಗೆ ಒಳ್ಳೆಯ ಒಂದು ಉಪಯೋಗಕರವಾದಂಥ ಲ್ಯಾಬು ಮತ್ತು ಪ್ರದರ್ಶನ ಅನ್ಬೋದು. ಬಹಳ ಮಕ್ಕಳನ್ನ ಕರ್ಕೊಂಡ್ಬರ್ತಾರೆ ಇಲ್ಲಿ ಶಾಲೆಯವ್ರು ಬಂದಿದ್ದು ನೋಡಿ. ಛತ್ರಿಯ ನಾ ಹೇಳ್ತಿದ್ನಲ್ಲ, ಛತ್ರಿ ತಿರುಗ್ತಾ ಇರುತ್ತೆ. ಅದು ಹೇಗೆ ಮೂವ್ ಆದಂಗೆ ಮೂವ್ ಆದಂಗೆ ಅದು ಆ ಇದರಲ್ಲೇ ತಿರುಗ್ತಾ ಇರುತ್ತೆ, ನಾವು ತಿರುಗಿಸ್ಬೋದು. ಓಕೆ ಓಕೆ, ಇದು ಖಗೋಳಶಾಸ್ತ್ರ, ಖಗೋಳಶಾಸ್ತ್ರ ವಿಭಾಗ. ಇಲ್ಲಿ ಫಸ್ಟ್ ಎಂಟ್ರೆನ್ಸ್ ಆದ ತಕ್ಷಣ ಇಲ್ಲಿ ಖಗೋಳಶಾಸ್ತ್ರದ ಒಂದು ಸೌರಮಂಡಲ ಬರುತ್ತೆ. ಅದನ್ನು ಫೋನಲ್ಲಿ ನೋಡೋಕ್ಕಾಗಲ್ಲ, ಯಾಕಂತಂದರೆ ನಾವಿಲ್ಲಿ ಕಣ್ಣಿಟ್ಟು ನೋಡ್ಬೇಕು ಅದನ್ನು. ಒಂದು ಸೌರಮಂಡಲ ಇಲ್ಲಿ ಇದ್ರದ್ದು ಸೂರ್ಯಗ್ರಹ, ಒಟ್ಟು ಖಗೋಳಶಾಸ್ತ್ರದಾಗ ಏನೇನು ಬರುತ್ತೆ ಈಗ ನೋಡಿ. ಪ್ರಯೋಗ ಮುಖಾಂತರ ನಾವೊಂದು ಶಕ್ತಿಯ ಮುಖಾಂತರ ಹೇಗೆ ಬಾಲನ್ನು ಹಾರಿಸ್ಬೋದು ಅನ್ನೋದನ್ನು ಎಲ್ಲವನ್ನು ಬಹಳ ಉಪಯೋಗ ಇದು ಸ್ಟೂಡೆಂಟ್ಗಳಿಗೆ. ನೀವು ಮಕ್ಕಳನ್ನ ಒಂದು ಸಲನಾದರೂ ಕರ್ಕೊಂಡು ಹೋಗಬೇಕು ಈ ಒಂದು ತಾಂತ್ರಿಕ ವಿಶ್ವವಿದ್ಯಾಲಯಕ್ಕೆ. ಓಕೆ, ನೋಡಿ, ಇದು ಹೆಲಿಕಾಪ್ಟರ್ ಮಾಡಲ್ ಇದೆ. ಇಲ್ಲಿ ಹೆಲಿಕಾಪ್ಟರ್ ನಾವು ಇಲ್ಲಿ ಬಟನ್ ಒತ್ತಿದ್ರೆ ಹೆಲಿಕಾಪ್ಟರ್ ರೊಟೇಟ್ ಆಗುತ್ತೆ ಮತ್ತು ಮೇಲೂ ಹಾರುತ್ತೆ. ಒಂದು ಬಟನ್ ಒತ್ತಿದ್ರೆ ರೊಟೇಟ್ ಆಗುತ್ತೆ, ಇನ್ನೊಂದು ಬಟನ್ ಒತ್ತಿದ್ರೆ ಅದು ಮ್ಯಾಗಿನ ಚಕ್ರ ತಿರುಗಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಆನಂತರ ಇದಾದ ತಕ್ಷಣ ಇಲ್ಲಿ ನೋಡ್ರಿ, ರೋಬೋಟ್ ಹೇಗೆ ಲಾಂಚ್ ಮಾಡ್ಬೋದು, ಅದು ಸಾರಿ, ರೋಬೋಟ್, ಇದು ರೋಬೋಟ್ ಅಲ್ಲ, ರಾಕೆಟ್ ಹೇಗೆ ಲಾಂಚ್ ಮಾಡ್ಬೋದು, ಇಲ್ಲ ಲಾಂಚ್ ಮಾಡಿದ ಅಂತ ಇಟ್ಕೋರಿ, ಯಾವ ಸ್ಪೀಡಲ್ಲಿ ಹೇಗೆ ಹೋಗುತ್ತೆ ಅನ್ನೋದನ್ನು ಮಾಡಲ್ ಎಲ್ಲ ಇಲ್ಲಿ ನೋಡಿ. ಇನ್ನು ಮುಂದೆ ಎಲ್ಲ ಪ್ರಯೋಗಗಳು ಈ ಸೈನ್ಸ್ಗೆ ಸಂಬಂಧಪಟ್ಟಿದ್ದು, ಮನುಷ್ಯನ ಇದಕ್ಕೆ ಸಂಬಂಧಪಟ್ಟಿದ್ದು, ಆನಂತರ ಎಲ್ಲವೂ ಇದ್ದಾವೆ. ಇದರ ಕಂಪ್ಲೀಟಾಗಿ ಹೇಳ್ಬೇಕಂತಂದರೆ ಒಂದು ದೊಡ್ಡ ಪ್ಯಾಕೇಜ್ ಇದು. ನಾನು ವಂಡರ್ ಇದೆ ಬೆಂಗಳೂರಲ್ಲಿ ಬಹಳ ಜನ ನೋಡಿ ಇದು ಮಾಡ್ತಾರೆ, ಆದರೆ ಇಂತಹ ಸಿಗಲ್ಲ. ಒಂದು ಸಲ ಹೋಗಿ ನೋಡ್ಬೋದು.
ಹೋಗಿ ನೋಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you. ಮತ್ತು ಇದ್ರ ಮುಂದುವರೆದ ಭಾಗ ಇನ್ನೊಂದಿದೆ, ಬ್ಲಾಗ್ 2 ಅಲ್ಲಿ ಅದನ್ನು ಹೇಳ್ತೇನೆ. Thank you. ಇದು ನೋಡ್ರಿ ಇನ್ನೊಂದು ಸೆಕ್ಷನ್. ಇದು ಹಳೆಯ ಪ್ರಿಂಟಿಂಗ್ ಪ್ರೆಸ್ ಇರ್ಬೋದು, ಟೈಪ್ ರೈಟರ್ ಮೆಷಿನ್ ಇರ್ಬೋದು, ಇವೆಲ್ಲವೂ ಇದ್ದಾವೆ ಇಲ್ಲಿ. ಈ ಒಂದು ಸೆಕ್ಷನ್ನಲ್ಲಿ ಟೈಪ್ ರೈಟರ್ ಹೇಗೆ ವರ್ಕ್ ಆಗುತ್ತೆ, ಇದೇ ಸೆಕ್ಷನ್ನಲ್ಲಿ ಟೈಪ್ ಏನು ನೋಡಿ ಇಲ್ಲಿ ಹೆಂಗೆ ಮೇಗೆ ಹೋಗ್ತಾ ಇದೆ, ಶಕ್ತಿಯ ಮುಖಾಂತರ ಮೇಘ ಹೇಗೆ ಕಳಿಸಿ ಆನಂತರ ಈ ಪೂರ ಸೆಕ್ಷನ್ ರೋಬೋಟಿಕ್ ಹಾಗೂ ಇದರದ ಇದು ನೆಕ್ಸ್ಟ್ ಸೆಕ್ಷನ್. ಇದರಲ್ಲಿ ಬಯೋಟೆಕ್ನಾಲಜಿ, ಇಲ್ಲಿ ಬಯೋಟೆಕ್ನಾಲಜಿ ಬರುತ್ತೆ. ಬಯೋಟೆಕ್ನಾಲಜಿ ಇಲ್ಲಿ ಪ್ರಯೋಗಗಳು ಹಾಗೂ ಕೆಲವೊಂದಿಷ್ಟು ಉಪಯುಕ್ತ ಮಾಹಿತಿಗಳನ್ನು ಒದಗಿಸಿದ್ದಾರೆ. ಓಕೆ, ಇದನ್ನು ನೀವು ಇಲ್ಲಿ ನೋಡ್ಬೋದು ಈ ಸೆಕ್ಷನ್ನಲ್ಲಿ. ನಂತರ ಇದೇ ಸೆಕ್ಷನ್ನಲ್ಲಿ ಗುರುತ್ವಾಕರ್ಷಣ ಶಕ್ತಿಯ ಮುಖಾಂತರ ಅನೇಕ ಪ್ರಯೋಗಗಳನ್ನು ಇಲ್ಲಿ ಮಾಡಿ ತೋರಿಸ್ತಾರೆ. ಅದನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಮುಂದುವರೆದು ಒಂದು ಫ್ಯಾಕ್ಟ್ರಿಯ ಡೆಮೋ ಇದೆ. ಅದು ಹೇಗೆ ವರ್ಕ್ ಆಗುತ್ತೆ, ಹೇಗೆ ಥರ್ಮಲ್ ಪ್ಲ್ಯಾಂಟ್, ಇದು ಥರ್ಮಲ್ ಪ್ಲ್ಯಾಂಟದ್ದು ಒಂದು ಇದನ್ನು ನಾವಿಲ್ಲಿ ಬಟನ್ ಕೊಟ್ಟಿದ್ದಾರಲ್ಲ, ಇವನು ಒತ್ತಿದರೆ ಅಲ್ಲಿ ಇದು ಸ್ಟಾರ್ಟ್ ಆಗುತ್ತೆ. ಓಕೆ, ನಂತರ ಇವೇನ ಪ್ರಯೋಗಗಳು ಹೇಗೆ ಯಾರ್ಯಾರು ಕಂಡು ಹಿಡಿದ್ರು, ಅವರ ವಿವರಣೆ ಎಲ್ಲವನ್ನೂ ಇಲ್ಲಿ ಹಚ್ಚಿದ್ದಾರೆ ನೋಡಿ. ಇಲ್ಲಿ ಬಟನ್ ಒತ್ತಿದ್ದೆ ನಾನು, ಅದಲ್ಲಿ ಫ್ಯಾಕ್ಟ್ರಿ ಸ್ಟಾರ್ಟ್ ಆಯಿತು. ಥರ್ಮಲ್ ಪ್ಲಾಂಟ್ ಅಂತಾರಲ್ಲ ಆ ಟೈಪ್, ಅದರದ್ದು ಒಂದು ಮಾಡೆಲ್ ಇದು. ಓಕೆ, ಅದ್ರ ಮುಂದುವರೆದು ಇದು ಥರ್ಮಲ್ ಪ್ಲ್ಯಾಂಟ್ ಮಾಡೆಲ್. ಓಕೆ, ಮತ್ತು ಮುಂದಿನ ವಿಭಾಗ ಇದು ಜೈವಿಕ, ಅದೇ ಏನು ಅಲ್ಲ, ಅದೇ ಸೆಕ್ಷನಲ್ಲಿದ್ದೇವೆ. ಓಕೆ, ಇದು ಅನೇಕ ರೀತಿಯ ಮಾಡೆಲ್ಸು. ಅಂದ್ರೆ ಒಂದು ಇದು ಬಿಡ್ತಾರಲ್ಲ, ರಾಕೆಟ್ ಬಿಡ್ತಾರಲ್ಲ, ರಾಕೆಟ್ ಉಡ್ಡಯನ ಕೇಂದ್ರದ ಒಂದು ಮಾಡೆಲ್ ಇದೆ. ಇದು ಒಂದು ಸೆಕ್ಷನ್. ಇದಾದ ನಂತರ ಈಗ ನೋಡ್ರಿ, ಇದೊಂದು ಸೆಕ್ಷನ್ ಬರುತ್ತೆ. ಇದು ಇಲ್ಲಿ ಅನೇಕ ಪ್ರಯೋಗಗಳ ಸೆಕ್ಷನ್ ಇದೆ ಇದು. ಓಕೆ, ಅನೇಕ ಪ್ರಯೋಗಗಳನ್ನ ನಾವಿಲ್ಲಿ ಯಾವ ಪ್ರಯೋಗಗಳನ್ನ ಇಲ್ಲೇ ಇಟ್ಟಿರ್ತಾರೆ ನೋಡಿ. ಈಗ ನಾವಿಲ್ಲಿ ಇದು ಉಸುಕಿನಲ್ಲಿ ಒಂದು ಈ ಆನಂತರ ತಿರುಗುವುದರಿಂದ ಬಲೂನ್ಗಳು ಇರ್ತವೆ, ಶಕ್ತಿಯ ಮುಖಾಂತರ ಇದು ಗುಳ್ಳೆ ಇದು ಇರ್ತವೆ, ನೀರಿನ ಬಬಲ್ಸ್ ಇರ್ತವೆ, ಅದನ್ನು ತಗೊಂಡು ನೋಡ್ಬೋದು. ಹಾಗೆ ಮುಂದುವರೆದು ಇದು ಟೈಮ್ ಒಂದು ನಿಮಿಷದೊಳಗೆ ಆ ಕಡೆದು ಎಲ್ಲ ಈ ಕಡೆ ಬರ್ತವೆ ಸೆಕೆಂಡ್ ಪ್ರಕಾರ. ಐನ್ಸ್ಟೀನ್ ಪ್ರಯೋಗ, ಗುರುತ್ವಾಕರ್ಷಣ ಶಕ್ತಿ ಮತ್ತು ಈ ಶಕ್ತಿಯ ಮುಖಾಂತರ ಸರೌಂಡಿಂಗ್ ಹೇಗೆ ಸುಳಿಗಾಳಿ ಹೇಗೆ ಅಂತ ಅನ್ನೋದು ನೋಡ್ಬೋದು ಇಲ್ಲಿ. ಇದು ಆನಂತರ ಈ ಛತ್ರಿಯ ಪ್ರಯೋಗ ನೋಡಿರ್ಬೋದು, ಛತ್ರಿ ತಿರುಗ್ತಾ ಇರುತ್ತೆ. ಇದು ನೋಡಿ ಖಗೋಳಶಾಸ್ತ್ರ ಸೆಕ್ಷನ್ನಲ್ಲಿ ಹೇಳ್ತಾ ಇದ್ನಿ. ಇಲ್ಲಿ ಭೂಮಿಯ ಒಂದು ಇದೊಂದು ಮತ್ತೊಂದು ಸೆಕ್ಷನ್, ಇಲ್ಲಿ ಭೂಮಿಯ ಮಾಡೆಲ್ ಇದೆ. ಭೂಮಿಯ ಸುತ್ತಮುತ್ತ ನಕ್ಷೆಯಲ್ಲಿರ್ತಕ್ಕಂಥ ಎಲ್ಲ ಗ್ರಹಗಳ ಒಂದು ಮಾಡೆಲ್ಸ್ ಇದೆ. ಭೂಮಿ ಹೇಗೆ ತಿರುಗುತ್ತೆ, ಭೂಮಿಯ ಹುಟ್ಟು ಎಷ್ಟು ದೊಡ್ಡದಾಯ್ತು, ಯಾವ ಗುರುತ್ವಾಕರ್ಷಣೆ ಯಾವ ಸ್ಪೀಡಲ್ಲಿ ತಿರುಗುತ್ತೆ, ಎಲ್ಲ ಕಂಪ್ಲೀಟ್ ಮಾಹಿತಿ ಇಲ್ಲಿ ಈ ಒಂದು ಸೆಕ್ಷನಲ್ಲಿ ಸಿಗುತ್ತೆ. ಮತ್ತು ಭೂಮಿಗೆ ಎಷ್ಟು ಉಪಗ್ರಹಗಳಿದ್ದಾವೆ, ಸೌರಮಂಡಲದಲ್ಲಿ ಏನೇನಿದೆ ಎಲ್ಲ ಇದೆ. ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. Thank you, ಧನ್ಯವಾದಗಳು.